ಎಲ್ರಿಗೂ ನಮಸ್ಕಾರ, welcome back to my YouTube channel Amruthadhaare. ಮುಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡ್ಕೊಬರೋಣ ಬನ್ನಿ. ಅಲ್ಲಿವರೆಗೂ ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿ ಕಾಣಿಸಿರೋ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಕಡೆ ಶುರುವಿನಲ್ಲಿ gowtham ಮತ್ತೆ bhoomika ಅವರು ಒಂದೇ ಕಡೆ ಇದ್ರು ಮಾತಾಡ್ತಾನೆ ಇರೋದಿಲ್ಲ. ಇವರಿಬ್ರು ಒಂದೇ ಒಟಾರದಲ್ಲಿ ಇದ್ರು ಒಬ್ರು ಒಬ್ರು ನೋಡ್ತಾನೆ ಇಲ್ಲ, ಮಾತಾಡ್ತಾನೆ ಇಲ್ವಲ್ಲ ಅಂತ ಕಾವೇರಿ ಅವರು ಏನಾದ್ರು ಪ್ಲಾನ್ ಮಾಡ್ಬೇಕು, ಒಬ್ರು ಏನಾದ್ರು ಮಾತಾಡೋದನ್ನ bhoomika ಅವರು ಕೇಳಿಸ್ಕೊಂಡ್ಬಿಟ್ರೆ ಅಷ್ಟೇ ಅವರು ಅಂತ ಹೇಳ್ತಾರೆ. ಇಬ್ರನ್ನ ಒಂದ್ ಮಾಡೋದಕ್ಕೋಸ್ಕರ ಏನ್ ಪ್ಲಾನ್ ಮಾಡೋದು ಅಂತ ಕಾವೇರಿ ಅವರು ಕೇಳ್ತಾರೆ. ಮಲ್ಲಿ ಅವರು ಆಕಾಶ್ಗೆ ಹೇಗೂ ಕತ್ಲೆ ಅಂದ್ರೆ ತುಂಬಾ ಭಯ ಆಗುತ್ತೆ, current switch main switch off ಮಾಡ್ಬಿಟ್ರೆ ಹೇಗಿರುತ್ತೆ. ಆಗ gowtham ಬಾಬಾ ಮನೆಗೆ ಬಂದು ಏನಾಯ್ತು, ಕರೆಂಟ್ ಯಾಕೆ ಹೋಗಿದೆ ಅಂತ ಚೆಕ್ ಮಾಡೋದಕ್ಕೆ ಬರ್ತಾರೆ. ಆಗ bhoomika ಅವರು ಕೂಡ ಅವ್ರ ಜೊತೆ ಮಾತಾಡ್ತಾರೆ. ಸದ್ಯಕ್ಕೆ ಒಂದ್ ದಾರಿ ಇದೆ, ಇದನ್ನೇ ಪ್ಲಾನ್ ಮಾಡಿದ್ರೆ ನಾವು ಲೈಟ್ನೆಲ್ಲ ಆಫ್ ಮಾಡ್ಬೇಕು ಅಂತ ಮಲ್ಲಿ ಅವರು ಹೇಳ್ತಾರೆ. ಆಯ್ತು, ನಾನು ಈಗಲೇ ಎಲ್ಲ ಲೈಟ್ನು ಆಫ್ ಮಾಡ್ತೀನಿ ಅಂತ ಕಾವೇರಿ ಅವರು ಹೇಳ್ತಾರೆ. ಆಗ ಆಕಾಶ್, ಅಮ್ಮ ಕರೆಂಟ್ ಹೋಗಿದೆ, ಏನಾದ್ರು ಲೈಟ್ ಏನಾದ್ರು ಹಾಕಮ್ಮ ಅಂತ ಹೇಳ್ತಾರೆ. ಇವಾಗ ತಾನೇ ಈ ಮನೆಗೆ ಬಂದಿದ್ದೀವಿ ನಾವು, ಕ್ಯಾಂಡಲ್ ಏನಾದ್ರು ಹಚ್ತೀನಿ ಇರು. ಕ್ಯಾಂಡಲ್ನ ಹುಡ್ಕಾಡ್ತಿರ್ತಾರೆ bhoomika ಅವರು, ಇಲ್ಲೇ ಎಲ್ಲೋ ಇತ್ತಲ್ಲ ಅಂತ. ಬಟ್ಟೆ ಕೆಳಗಡೆ ಬಿದ್ದಿದ ತಕ್ಷಣ ಆಕಾಶ್ ಅವರು ಅಮ್ಮ ಜಿರ್ಲೆ ಅಂತ ಜೋರಾಗಿ ಕಿರ್ಚಾಡ್ತಾ ಇರ್ತಾರೆ. ಅಯ್ಯೋ ಇದೇನಿದು ಇಷ್ಟೊಂದು ಜೋರಾಗಿ ಧ್ವನಿ ಕೇಳಿಸ್ತಿದ್ಯಲ್ಲ, ಇದು bhoomika ಅವ್ರದಲ್ವಾ ಅಂತ gowtham ಅವರು ತುಂಬಾನೇ ಶಾಕ್ ಆಗ್ತಾರೆ. ಆಕಾಶ್ ಮತ್ತೆ bhoomika ಅವರು ಏನೋ ಮಾತಾಡ್ತಿದ್ದಾರೆ ಜೋರ್ ಜೋರಾಗಿ, ಏನಿದು ಏನಾಗಿರ್ಬೋದು ಅಂತ gowtham ಅವರು ಕ್ಯಾಂಡಲ್ ತಗೊಂಡು ಅಲ್ಲಿಗೆ ಹೋಗ್ತಾರೆ. ಆಗ ಮಲ್ಲಿ ಅವರು gowtham ಅವ್ರನ್ನ ಮನೆಯಲ್ಲಿ ನೋಡ್ಬಿಟ್ಟು, ಏನಿದು ಭಾವ ಅವ್ರು ಬಂದ್ಬಿಟ್ಟಿದ್ದಾರೆ ನೋಡ್ದ, ಒಂದ್ ಸ್ವಲ್ಪ ಒಂದ್ ಸ್ವಲ್ಪ ಕರೆಂಟ್ ಹೋಗಿದ್ದಕ್ಕೆ ಹೆಂಡತಿ ಮತ್ತೆ ಮಗನ ಮೇಲೆ ಎಷ್ಟು ತುಂಬಾ ಪ್ರೀತಿ ಇದೆ ಅವ್ರಿಗೆ. bhoomika ಅವ್ರನ್ನ ಗೌತಮ್ನ ಗಟ್ಟಿಗೆ ತಪ್ಕೊಂಡ್ಬಿಡ್ತಾರೆ. ಅದು ಅಲ್ಲಿ ಜಿರ್ಲೆ ಜಿರ್ಲೆ ಅಂತ ಹೇಳ್ತಾರೆ. ಈಗ gowtham ಅವರು bhoomika ಅವ್ರನ್ನೇ ಆಶ್ಚರ್ಯದಿಂದ ತುಂಬಾ ನೋಡ್ತಿರ್ತಾರೆ. ಇದನ್ನೆಲ್ಲ ನೀನು ನೋಡಬಾರ್ದು ಕಣೋ ಅಂತ ಆಕಾಶ್ ಕಣ್ಣು ಮುಚ್ಚಿಸ್ತಾರೆ ಮಲ್ಲಿ ಅವರು. ಈಗ gowtham ಅವರು, ನೀವು ಮತ್ತೆ ಆಕಾಶ್ ಜೋರಾಗಿ ಕಿರ್ಚ್ಕೊಂಡ್ರಲ್ಲ, ಅದಕ್ಕೆ ನಾನು ಬಂದೆ ಅಂತ ಹೇಳ್ತಾರೆ. ಏನೂ ಆಗಿಲ್ಲ ಅಲ್ವಾ, ನಿಮ್ಮಿಬ್ರಿಗೂ ಹುಷಾರಾಗಿದ್ದೀರಲ್ಲ ಅಂತ ಕೇಳ್ತಾರೆ. ಹಾಗೆ ನಿಮ್ಗೆ ಏನಾದ್ರೂ ಸಹಾಯ ಬೇಕಂದ್ರೆ ಕೇಳಿ, ನಮ್ಮ ಮನೇಲಿ ಟಾರ್ಚ್ ಇದೆ ಅಂತ gowtham ಅವರು ಹೇಳ್ತಾರೆ. ಅವಶ್ಯಕತೆ ಇಲ್ಲ ನಮ್ಗೆ, ನಾವೇ ಎಲ್ಲಿರೋ ಕ್ಯಾಂಡಲ್ ಅಲ್ಲೇ ಅಡ್ಜಸ್ಟ್ ಮಾಡ್ಕೊಂತೀವಿ ಅಂತ ಹೇಳ್ತಾರೆ. ಆಗ ಕಾವೇರಿ ಅವರು ಅಕ್ಕಪಕ್ಕ ಇದೀವಿ ಅಂತ ಅಂದ್ಮೇಲೆ ನಾವು ಸಹಾಯ ಮಾಡ್ಲೇಬೇಕು, ಅಷ್ಟ್ ಜೋರು ಕಿರ್ಚ್ಕೊಂಡ್ರಲ್ಲ ಏನಾಯ್ತು ಏನು ಅಂತ ನಾವು ಗಾಬರಿಯಿಂದ ಓಡ್ ಬಂದ್ವಿ, ಅಲ್ಲ ಹೊಸ್ದಾಗ್ ಬೇರೆ ಮನೆಗ್ ಬಂದಿದ್ದೀರಲ್ಲ. ಆಗ ಮಲ್ಲಿ ಅವರು, ಇಲ್ಲ ಕರೆಂಟ್ ಹೋಗ್ಬಿಟ್ಟಿತ್ತು, ಆಗ ನಮ್ಮ ಬಾವ ಅವರು ಬಂದು ಇಲ್ಲಿ ಹೆಲ್ಪ್ ಮಾಡಿದ್ದಾರೆ ಅವ್ರಿಗೆ, ಏನೇ ಆದ್ರೂನು ಅಕ್ಕಪಕ್ಕ ಮನೆಯವ್ರಿಗೆ ಸಹಾಯ ಮಾಡ್ತಾರೆ ಅಂತ ಹೇಳ್ತಾರೆ. ಆಗ ಕಾವೇರಿ ಅವರು ಅದನ್ನ ಕೇಳಿಸ್ಕೊಂಡು, ಹೌದಾ ಹಾಗಾದ್ರೆ ಪರವಾಗಿಲ್ಲ, ಹಾಗಿದ್ರೆ ನಂಗೆ ಫೋನ್ ಮಾಡಿದ್ರೆ ನಾನೇ ತಗೊಂಡ್ಬರ್ತಿದ್ದಲ್ಲ ಅಂತ ಕಾವೇರಿ ಅವರು ಹೇಳ್ತಾರೆ. ಆಗ ಮಲ್ಲಿ ಅವರು, ಇಲ್ಲ ಇಲ್ಲ ಅದ್ರ ಅವಶ್ಯಕತೆ ಇಲ್ಲ, ಆ gowtham ಭಾವನೆ ತಂದು ಕೊಡ್ತಾರೆ, ಭಾವ ಅಲ್ಲ ಅಲ್ಲ gowtham ಅವರೇ ಅಂತ ಕೇಳ್ತಾರೆ ಮಲ್ಲಿ ಅವರು. bhoomika ಅವರು, ಮಲ್ಲಿ ನೀನು ಸುಮ್ನೆ ನಿಂತ್ಕೊಂತೀಯ, ನೀವು ಸಹಾಯ ಮಾಡಿದ್ದು ಸಾಕು. ಆಗ ತುಂಬಾ ಬೇಜಾರಾಗುತ್ತೆ gowtham ಅವ್ರಿಗೆ. ಹಾಗಲ್ಲ ಅದೇನು ಅಂದ್ರೆ ಏನಾದ್ರೂ ನೆಪ ಇಟ್ಕೊಂಡು ಮನೆಗ್ ಬರೋದು, ಈ ತರ ಸಹಾಯ ಮಾಡೋದು, ದಯವಿಟ್ಟು ಇಲ್ಲಿಂದ ಹೊರಡಿ, ಇದೆಲ್ಲ ನಮ್ಗೆ ಇಷ್ಟ ಆಗೋದಿಲ್ಲ. bhoomika ಅವರು ಹೇಳಿದ ತಕ್ಷಣ gowtham ಅವ್ರಿಗೆ ತುಂಬಾನೇ ಬೇಜಾರಾಗುತ್ತೆ. ಅಲ್ಲ bhoomika ಅಕ್ಕ, ನೀವು ಮಾತಾಡಿದ್ದು ನಂಗೆ ಒಂಚೂರು ಇಷ್ಟ ಆಗ್ಲಿಲ್ಲ, ಅಲ್ಲ gowtham ಅವರು ಆ ಸಹಾಯ ಮಾಡೋದಕ್ಕೆ ಇಲ್ಲಿ ಬಂದಿದ್ರೆ ನೀವು ಅವ್ರಿಗೆ ಈ ತರ ಹೇಳ್ತಿದ್ದೀರಲ್ಲ, ಅಲ್ಲ ನಿಮ್ಮನ್ನ ಆದಷ್ಟು ನಾವು ಒಂದ್ ಮಾಡೋದಕ್ಕೆ ನೋಡ್ತಿದ್ರೆ ನೀವು ಆದಷ್ಟು ನೀವು ಹಿಂದೆ ಹೋಗೋಕೆ ನೋಡ್ತಿದ್ದೀರಲ್ಲ, ಅಂತ ಮಲ್ಲಿ ಅವರು ಹೇಳ್ತಾರೆ. ಆಗ bhoomika ಅವರು ಏನಂದೆ ಏನಂದೆ ನೀನು ಅಂತ ಕೇಳ್ತಾರೆ. ಆಗ ಮಲ್ಲಿ ಅವರು ಅದು ಅದು ನೀವಿಬ್ರು ಒಂದಾಗ್ಲಿ ಅಂತ ನಾನು ಆಸೆ ಪಡ್ತಾ ಇದ್ದೀನಿ, ಆದ್ರೆ ನೀವಿಬ್ರು ದೂರ ಆಗೋದಕ್ಕೆ ನೋಡ್ತಿದ್ದೀರಲ್ಲ, ಬೈ ಮಿಸ್ ಆಗಿ ಏನೋ ಹೇಳ್ದೆ. ಅದನ್ನ ನೋಡಿದ ಭೂಮಿ ಅವರು ಕೋಪ ಮಾಡ್ಕೊಂಡು ಮಲ್ಲಿ ಅವ್ರನ್ನ ನೋಡ್ತಾ ಇರ್ತಾರೆ. ಆಗ gowtham ಮಗಳು ಏನಾಯ್ತು, ಯಾಕೆ ಬೇಜಾರಲ್ಲಿದ್ದೀರಾ ಅಂತ ಕೇಳ್ತಾರೆ. ಹಾಗೇನಿಲ್ಲ ಬಾ ನೀನು ಊಟ ಮಾಡಿಸ್ತೀನಿ, ಊಟ ಮಾಡ್ದ ಅಂತ ಕೇಳ್ತಾರೆ. ಅಲ್ಲ gowtham ಬಾಬಾ ಮನೇಲಿ ಇರೋ ಹುಡ್ಗಿ ಯಾರು, ಅವ್ರು ಊಟ ಮಾಡಿಸ್ತಿದ್ದೀರಲ್ಲ ಯಾರಿದು ಅಂತ ಮಲ್ಲಿ ಅವರು ಕೇಳ್ತಾರೆ. ಇವಳು ನನ್ ಮಗಳು. ಹೌದಾ, ಏನ್ ಹೇಳ್ತಿದ್ದೀರಾ ಬಾವ, ಹೌದಾ ನಿಮ್ ಮಗಳ? ಹಾಗಾದ್ರೆ ಇವಳು bhoomika ಅಕ್ಕನ ಮಗಳ, ಹಾಗಾದ್ರೆ ತಿರ್ಗಾ ಮಕ್ ಮಗಳು ಸಿಕ್ಬಿಟ್ರಾ, ಮಗಳು ಸಿಕ್ಬಿಟ್ಲಾ, ನಮ್ ಪುಟಾಣಿ ತಿರ್ಗಾ ಸಿಕ್ಬಿಟ್ಲಾ ಅಂತ ತುಂಬಾನೇ ಖುಷಿ ಪಡ್ತಾರೆ. gowtham ಅವರು ಒಂದ್ ನಿಮಿಷ ಇರು ಮಲ್ಲಿ ಅಂತ ಇರೋ ವಿಷಯ ಆಗಿದ್ದನ್ನೆಲ್ಲ ಹೇಳ್ತಾರೆ. ಅದೇ ವಿಷಯ ನಾನೆಲ್ಲೋ ನಿಮ್ ಮಗಳು ಅಂತ ಅನ್ಕೊಂಡ್ಬಿಟ್ಟೆ, ಅಯ್ಯೋ ನಾನು ನಿಮ್ ಮಗಳು ಅಂತ ಅನ್ಕೊಂಡ್ಬಿಟ್ಟೆ, ಆದ್ರೂ ಇವಾಗ್ಲೂ ಕಾಲ ಏನ್ ಮಿಂಚಿಲ್ಲ, ಇವಳು ಕೂಡ ನಿಮ್ ಮಗಳು bhoomika ಅಕ್ಕನ ಮಗಳು ಅಂತಾನೆ ಅನ್ಕೊಬೇಕು. ಹೌದು ಇವಳು ನನ್ ಮಗಳೇ, ಇವಳು ನನ್ ಮಗಳು ಬಂದ್ಮೇಲೆ ನಂಗೆ ತುಂಬಾ ಒಳ್ಳೇದಾಗಿದೆ ಅಂತ ತುಂಬಾ ಖುಷಿಯಿಂದ ಹೇಳ್ತಾರೆ. ಆಗ ಆಕಾಶ್ ಅವ್ರು gowtham ಅವ್ರ ಮಗಳ ಹತ್ರ ಹೋಗ್ಬಿಟ್ಟು ಬಾ ಆಟಾಡಕ್ ಬಾ ಆಟಾಡಕ್ ಬಾ ಅಂತ ಎಷ್ಟೇ ಕರೆದ್ರು ಹೋಗೋದಿಲ್ಲ. ಆಗ ನೀನು ಈ ಆಟಾಡಕ್ ಬಂದಿದ್ಯಲ್ಲ ಅದಕ್ಕೆ ನೀನು ನಮ್ಮ ಹತ್ರ ಎಲ್ಲ ಬರ್ತಿಲ್ಲ ಅನ್ಸುತ್ತೆ, ಬೇರೆ ಮಕ್ಕಳೆಲ್ಲ ನನ್ನ ಜೊತೆ ಆಟಾಡಕ್ ಬರ್ತಾರೆ, ನೀನ್ ಯಾಕೆ ಬರ್ತಿಲ್ಲ ಅಂತ ತುಂಬಾ ಕೇಳ್ತಿರ್ತಾರೆ. ಒಂದ್ ಸ್ವಲ್ಪ ದಿವಸ ಹೋಗ್ತಾ ಹೋಗ್ತಾ ನಿಮ್ಗೆ ಪರಿಚಯ ಆಗುತ್ತೆ, ಆಮೇಲೆ ಅಕ್ಕ ತಮ್ಮನ್ ತರ ಇಬ್ರು ಆಟಾಡ್ಕೊಂಡ್ ಇರಿ. ಏನು ಅಕ್ಕ ತಮ್ಮನ ಅಂತ ಕೇಳ್ತಾರೆ ಆಕಾಶ್ ಅವರು ಮಲ್ಲಿಗೆ. ಅವರು ನಮ್ಮ ಅಕ್ಕನ, ಏನ್ ಹೇಳ್ತಿದ್ದೀರಾ ನೀವು ಅಂತ ಕೇಳ್ತಾರೆ. ಏನ್ ಹೇಳ್ತಿದ್ಯಾ ಮಲ್ಲಿ ಅಂತ ಆಕಾಶ್ ಕೇಳ್ತಾನೆ. ಇವರು ನಿನ್ಕಿಂತ ದೊಡ್ಡವರಲ್ವಾ ಅದಕ್ಕೆ ಅಕ್ಕ ಅಂದೆ ಅಂತ ಮಲ್ಲಿ ಅವರು ಹೇಳ್ತಾರೆ. ಇಲ್ಲಿ ಆ ಜಯದೇವ್ ಮತ್ತೆ ದಿಯಾನ ನೋಡಿ ಕಾಂತ ಅವರು ತುಂಬಾನೇ ಖುಷಿ ಪಡ್ತಾರೆ. ಇಷ್ಟು ವರ್ಷ ನೀವು ನಮ್ಮಿಂದ ದೂರ ಇದ್ರೂನು ಮುಂಚೆ ಹೇಗಿದ್ರು ಹಾಗೆ ಇದ್ದೀರಾ, ಸ್ವಲ್ಪನೂ ಬದಲಾಗಿಲ್ಲ ಅಂತ ಜಯದೇವ್ ಅವರು ಹೇಳ್ತಾರೆ. ನೀನು ಒಂದು ದಿವಸಕ್ಕೂ ನನ್ನ ಬಿಡ್ಸಕ್ಕೆ ಬರ್ಲಿಲ್ವಲ್ಲ ಅಂತ ಕಾಂತ ಅವರು ಜಯದೇವ್ಗೆ ಕೇಳ್ತಾರೆ. ಆಗ ಜಯದೇವ್ ಅವರು ನಂಗೆ ತುಂಬಾನೇ ಕೆಲಸ ಇತ್ತು, ನಂಗೆ ಅದರಲ್ಲೇ ಓಡಾಡೋದ್ರಲ್ಲಿ ನಾನು ನಿಮ್ನ ಮರ್ತೇ ಬಿಟ್ಟಿದ್ದೆ, ನಾ ಕ್ಷಮಿಸ್ಬಿಡಿ ಅಂತ ಜಯದೇವ್ ಅವರು ಕೇಳ್ತಾರೆ. gowtham ಇರೋವರೆಗೂ ನಿಮ್ಮನ್ನ ಬಿಡ್ಸೋದಿಕ್ ಆಗ್ತಿರ್ಲಿಲ್ಲ, ಅಲ್ಲಿ ನಾನು ಬಿಡುಗಡೆ ಆದ್ನಲ್ಲ ಅಂತ ಕಾಂತ ಅವರು ಹೇಳ್ತಾರೆ. ಅರಮನೆ ಎಲ್ಲ ನಮ್ ಪಾಲಾಯ್ತಲ್ಲ ಅಷ್ಟೇ ಸಾಕು ಅಂತ ಕಾಂತ ಅವರು ಖುಷಿ ಪಡ್ತಾರೆ. ಇದು ನಿಮ್ ಪಾಲಲ್ಲ ನಮ್ ಪಾಲು, gowtham ದಿವಾನ್ ಅವ್ರದ್ದು ಆಸ್ತಿ ಪತ್ರಕ್ಕೆ ನಮ್ಮ ಹೆಸರೇ, ನನ್ನ ನಾನೇ ಈ ಮನೆಗೆ ಮಹಾರಾಜ, ಎಲ್ಲ ಈ ಆಸ್ತಿ ಎಲ್ಲ ಜಯದೇವ್ ಹೆಸರಲ್ಲೇ ಇದೆ ಅಂತ ಖುಷಿಯಿಂದ ಹೇಳ್ತಾರೆ. ನೀನ್ ಬೇರೆ ನಾನ್ ಬೇರೆ ನಾ ಅಳಿಮಯ್ಯ ಅಂತ ಕಾಂತ ಅವ್ರು ಹೇಳಿ ಇಷ್ಟೆಲ್ಲ ಮಾಡಿದ್ದು ನಿಂಗೋಸ್ಕರ ಅಂತ ಹೇಳ್ತಾರೆ. ಆಗ ಕಾಂತ ಅವರು ಮನ್ಸಲ್ಲೇ ತುಂಬಾ ಕೋಪ ಮಾಡ್ಕೊಂಡಿರ್ತಾರೆ. ನನ್ನನ್ನ ಐದು ವರ್ಷ ಜೈಲಲ್ಲಿ ಜೈಲಲ್ಲಿ ಇಟ್ಟು ನೀವೆಲ್ಲ ಇಲ್ಲಿ ಖುಷಿಯಾಗಿದ್ದೀರಾ, ಇವಾಗ ಬಂದಿದ ತಕ್ಷಣ ನಂದು ಅಂತ ಇದು ಆಸ್ತಿ ಅಲ್ಲ ಅಂತ ಹೇಳ್ತಿದ್ಯಾ. ಜಯದೇವ್ನ ನೋಡ್ತಿರ್ತಾರೆ ಕಾಂತ ಅವರು ಗುರಾಯಿಸ್ಕೊಂಡು. ಫ್ರೆಂಡ್ಸ್, amruthadhaare ನಿಮ್ಗೆ ವಿಡಿಯೋ ಇಷ್ಟ ಆದಲ್ಲಿ ಒಂದು ಲೈಕ್ ಮಾಡಿ. ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ತೀನಿ ನೋಡ್ತಿದ್ದೀರಾ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾರೆಲ್ಲ amruthadhaare ಸೀರಿಯಲ್ ನೋಡ್ತಿರೋ ಅವ್ರಿಗೆಲ್ಲ ಆದಷ್ಟು ವಿಡಿಯೋನ ಶೇರ್ ಮಾಡಿ. ಡೈಲಿ ನಮ್ಮ ಚಾನಲ್ನಲ್ಲಿ amruthadhaare ಅಪ್ಡೇಟ್ಸ್ ಡೈಲಿ ಸಿಗುತ್ತೆ, ಈಗಿಂತ ಮೊದಲೇ ನೋಡಬಹುದು. ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆದಲ್ಲಿ ಪ್ಲೀಸ್ ದಯವಿಟ್ಟು ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. Thank you for watching.